ಮನಸ್ಸುಗಳು ಬಡಿಬಾರದು ಮೀಸಲಾತಿಗೆ ಹಂಚಿಕೆ ಆದ್ರೆ ದಲಿತಲ್ಲ ಅದನ್ನ ಕಾಪಾಡ್ಕೊಂಡು ಹೋಗುವಂತ ಒಂದು ಗುರಿಯನ್ನು ಮೀಸಲಾತಿ ಆಚೆಗೆ ನಾವು ನಾವು ಮುಂದಿಟ್ಟುಕೊಂಡು ಮತ್ತೆ ದಲಿತ ಸಂಘರ್ಷ ಸಮಿತಿಯ ಎಲ್ಲಾ ಬಂಧುಗಳು ಒಂದಾಗಿ ಶೋಷಿತ ವರ್ಗಗಳು ಒಂದಾಗಿರ್ತಕ್ಕಂಥ ಒಳ ಮೀಸಲಾತಿ ಮುಗಿದ ಅಧ್ಯಾಯ ಸಂಘರ್ಷ ಸಮಿತಿ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾಗಿದೆ ಪ್ರಜಾಪ್ರಭುತ್ವವನ್ನ ರಕ್ಷಣೆ ಮಾಡಬೇಕಾಗಿದೆ ದಲಿತರ ಮೇಲೆ ಆಗತಕ್ಕಂತ ದೌರ್ಜನ್ಯಗಳನ್ನು ನಿಲ್ಲಿಸಬೇಕಾಗಿದೆ ಪರಿಶಿಷ್ಟ ಜಾಗೃತಿ ಐಕ್ಯತಾ ಸಮಾವೇಶ ಗಳಿಕೆನೆ ಆಗಿದೆ ಕೆಲವರಿಗೆ ಅಂದ್ರೆ ಮೀಸಲಾತಿನಲ್ಲಿ ಹೋರಾಟ ಮಾಡಿದಂತ ಸಂಘಟನೆಗಳ ಮುಖಂಡರುಗಳಿಗೆ ಈಗ ಅಭಿನಂದನೆ ಸಮಾರಂಭ ಕೂಡ ಎರಡು ನಿಮಿಷ ಮಾಡ್ತೇವೆ ಒಳ ಹೋರಾಟ ಕಳೆದ ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ನಡೆದಿದೆ ಈ ಒಳ ಹೋರಾಟದಲ್ಲಿ ಹುಬ್ಳಿ ಸಮಾವೇಶದಲ್ಲಿ ಏಳು ಜನ ಪ್ರಾಣ ಕಳಕಂಡ್ರು ಅದರಲ್ಲಿ ನಮ್ಮ ಅಶೋಕ್ ಕರೆಕ್ ಅದು ಜಿಲ್ಲಾಧ್ಯಕ್ಷ ಅವರು ತಮ್ಮ ಕೂಡ ಅಮ್ಮ ಕೂಡ ಜಿಲ್ಲಾಧ್ಯಕ್ಷರ ತಮ್ಮ ಅವ್ರ ಜೊತೆಯಲ್ಲಿ ಉಳಿದ ಜನ ಸತ್ತು ಹೀಗೆ ರಾಜ್ಯದಲ್ಲೂ ಕೂಡ ಒಳ ಮೀಸಲಾತಿ ಹೋರಾಟದಲ್ಲಿ ಸತ್ತಿದ್ದಾರೆ ಆಂಧ್ರದಲ್ಲೂ ಕೂಡ ಅನೇಕ ಜನ ಪ್ರಾಣ ಬಿಟ್ಟಿದ್ದಾರೆ ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಒಂದು ನಮನವನ್ನ ಮತ್ತೆ ಅವ್ರಿಗೆ ಶಾಂತಿಯನ್ನ ಈ ಸಂದರ್ಭದಲ್ಲಿ ನಾವು ಕುಂತಲ್ಲೇ ಮತ್ತೆ ಹೋರಾಟದಲ್ಲಿ ಹೋರಾಟ ಯಾರ್ಯಾರು ಭಾಗವಹಿಸಿ ನಿರಂತರ ಹೋರಾಟ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನ ಮತ್ತೆ ಅವ್ರಿಗೆ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ದಲಿತಂಗಕ್ಕೆ ಆಗಿ ತರ್ಪಿಸ್ತಾರೆ ಈಗ ಹೋರಾಟ ಮುಗಿದಿದೆ ಅವರವರ ಪಾಲನ್ನ ಅವರಿಗೆ ಹಂಚಿ ಮಾಡಿ ಹಂಚಿಕೆ ಮಾಡಿದೆ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಸಂಬಂಧಿತ ಜಾತಿಗಳಿಗೆ ಶೇಕಡ ಆರು ಮತ್ತು ಐವತ್ತೊಂಬತ್ತು ಅಲೆಮಾರಿ ಅಲೆ ಹಾಲೆಮಾರಿಗಳಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನ ಹಂಚಿಕೆ ಆಗಿದೆ ಮೂರು ಗುಂಪುಗಳಾಗಿ ಹಂಚಿಕೆ ಮಾಡಿದೆ ಸರ್ಕಾರ ಸರ್ಕಾರಕ್ಕೂ ಕೂಡ ಅಭಿನಂದನೆಗಳನ್ನ ಕೃತಜ್ಞತೆ ಅರ್ಪಿಸ್ತೇನೆ ಇದರ ಜೊತೆಯಲ್ಲಿ ಸುಪ್ರೀಂ ಕೋರ್ಟಿಗೆ ಮುಖ್ಯವಾಗಿ ಶ್ರೇಷ್ಠ ನ್ಯಾಯಾಲಯಕ್ಕೆ ಅಭಿನಂದನ ಅರ್ಪಿಸಲೇಬೇಕು ಅದನ್ನ ಈ ಐತಿಹಾಸಿಕ ಕೊಟ್ಟಂತ ಸುಪ್ರೀಂ ಕೋರ್ಟ್ಗೆ ನಾನು ಅತ್ಯಂತ ಹೃದಯಪೂರ್ವಕ ಪೂರ್ವಕ ಧನ್ಯವಾದಗಳನ್ನ ಕಳಿಸುತ್ತೆ ಯಾಕಂದ್ರೆ ಈ ಹೋರಾಟ ಇನ್ನಷ್ಟು ಮುಂದೆ ಹೋಗಿದ್ರೆ ಈ ಸಮಾಜ ಮತ್ತಷ್ಟು ಅನೈಕ್ಯತೆ ಉಂಟಾಗದು ಈ ಸಮಾಜದಲ್ಲಿ ಒಗ್ಗಿಟ್ಟು ಇದ್ದಾಗಲೇ ತುಂಬಾ ಹನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಈಗ ಅವರವರ ಪಾಲು ಅವರವರು ಉದ್ಯೋಗಗಳನ್ನ ಹಂಚ್ಕೊಂಡಿ ಶೈಕ್ಷಣಿಕವಾಗಿ ಅವರವರ ಸಮಾಜದ ಪಡ್ಕಂಡ್ಲಿಕ್ಕೆ ಆದ್ರೆ ಕಿತ್ತಾಡೋ ಬೇಡ ಮುಂದೆ ಅವರವರ ಸಮಾಜದಲ್ಲಿ ಏನು ಅವ್ರಿಗೆ ಉದ್ಯೋಗ ಕೊಡ್ಬೇಕು ಅವರ ತಟ್ಟೆಗೆ ಹಣ್ಣ ಬೀಳ್ತದೆ ಅದಕ್ಕೋಸ್ಕರ ಮುಂದೆ ಕಿತ್ತಾಡೋದ್ರಿಂದ ಏನಾಗ್ತದೆ ಅಂದ್ರೆ ದೇಶ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಒಬ್ಬರು ಒಬ್ಬರ ಅಸೂಯ ಅನುಮಾನದಿಂದ ನೋಡಿದ್ರೆ ಏನಾಗ್ತದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಮುಂದೆ ಇರುವಂತ ಸವಾಲುಗಳು ಸಾಕಷ್ಟು ಸವಾಲುಗಳಿದೆ ನಮಗೆ ಅನಂತ ಸಮಸ್ಯೆಗಳಿದ್ದಾವೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಿ ರಾಜ್ಯ ಘಟಕ ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆ ಮತ್ತು ಒಳ ಮೀಸಲಾತಿ ಹೋರಾಟಗಾರರಿಗೆ ಅಭಿನಂದನೆ ಮತ್ತು ಪರಿಶಿಷ್ಟ ಜಾತಿಗಳ ಐಕ್ಯತಾ ಜಾಗೃತಿ ಸಮಾವೇಶ ಈ ದಿನ ನಾವು ಅತ್ಯಂತ ಯಶಸ್ವಿಯಾಗಿ ಬೆಳಗ್ಗೆಯಿಂದ ಇಡೀ ಒಂದು ದಿನದ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಈ ಒಂದು ಸಮಾವೇಶದಲ್ಲಿ ಐದು ನಿರ್ಣಯಗಳು ಅತ್ಯಂತ ಮುಖ್ಯವಾದಂಥ ನಿರ್ಣಯಗಳು ಅಂಗೀಕಾರ ಆಗಿದ್ದಾವೆ ಪರಿಶಿಷ್ಟ ಜಾತಿಗಳ ವಸಲ್ ಒಳ ಮೀಸಲಾತಿ ವರ್ಗೀಕರಣದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಏನು ಐತಿಹಾಸಿಕ ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತು ಆ ಆದೇಶ ಕೊಟ್ಟಂಥ ನ್ಯಾಯಾಧೀಶರ ಮಾನವೀಯ ನ್ಯಾಯಾಧೀಶರನ್ನು ಅಭಿನಂದನೆ ಮಾಡಿದ್ದೇವೆ ಎರಡನೇದಾಗಿ ಅತ್ಯಂತ ವೈಜ್ಞಾನಿಕವಾಗಿ ವರದಿಯನ್ನು ಸಲ್ಲಿಸಿದಂಥ ನಾ ಜಸ್ಟಿಸ್ ನಾಗಮೋಹನ್ ದಾಸ್ ಅಭಿನಂದನೆ ಮಾಡಿದ್ದೇವೆ ಅತ್ಯಂತ ಮುಖ್ಯವಾಗಿ ಈ ಹೋರಾಟದಲ್ಲಿ ಅನೇಕ ಜನ ಮಡಿದಿದ್ದಾರೆ ಮತ್ತು ತಮ್ಮ ಜೀವ ಜೀವನವನ್ನು ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟವನ್ನು ಮಾಡಿ ಜೀವನವನ್ನು ಕಳ್ಕೊಂಡ ಅನೇಕ ಸಂಘಟನೆಗಳ ಮುಖಂಡರುಗಳಿದ್ದಾರೆ ಅವರಿಗೆ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ ಮತ್ತು ತೀರೋಗಿರೋರಿಗೆ ನಮನಗಳನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೇವೆ ಹಾಗೆಯೇ ರಾಜ್ಯ ಸರ್ಕಾರ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ ಮುಂದೆ ಏನು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ನಾವು ಅಲ್ಲಿಗೆ ನಿಲ್ಲಲ್ಲ ಆದರೆ ಹೋರಾಟಗಾರರು ಸಂಘಟನೆಗಳು ಈ ಒಳ ಮೀಸಲಾತಿ ವರ್ಗೀಕರಣದ ವಿಚಾರದಲ್ಲಿ ಕೂದಲು ಸೀಳೋ ಅಂಥ ಕೆಲಸವನ್ನು ಮಾಡಬಾರ್ದು ಮುಕ್ತವಾಗಿ ಅಭಿನಂದನೆ ಮಾಡೋ ಅಂಥ ಮನಸ್ಸಿಲ್ಲ ಅಂದ್ರೂ ನೀವು ಅಭಿನಂದನೆ ಮಾಡೋದ್ರ ಒಪ್ಕೊಳ್ಳೋದ್ರ ಮೂಲಕ ಮುಂದಿನ ಹೋರಾಟವನ್ನು ಮುಂದುವರಿಸಬೇಕಾಗಿದೆ ನಾವು ಐದು ನಿರ್ಣಯನ ಮಾಡಿದಂಥ ಸಂದರ್ಭದಲ್ಲಿ ಒಂದನೇ ನಿರ್ಣಯ ಈ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅತ್ಯಂತ ಬಹಳ ಹಿಂದುಳಿದ ಸಮಾಜ ಆ ಸಮಾಜಕ್ಕೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಸರ್ಕಾರ ಪ್ರತ್ಯೇಕವಾಗಿ ಕೊಡಬೇಕಾಗಿತ್ತು ಅವರನ್ನು ಮೂರನೇ ಗುಂಪಿಗೆ ಬೋವಿ ಲಮಾಣಿ ಕ್ವರ್ಷ ತ್ವರ್ಮ ಆ ಗುಂಪಿಗೆ ಸೇರಿಸಿದರೆ ಅವು ಸ್ವಲ್ಪ ಪ್ರಬಲ ಜಾತಿಗಳು ಆ ಪ್ರಬಲ ಜಾತಿಗಳ ಸಮಾನ ಜಾತಿಗಳ ಒಟ್ಟಿಗೆ ಈ ಅಸಮಾನ ಸಮಾಜ ಅಸಮಾನ ಅಲೆಮಾರಿಗಳು ಯಾವುದೇ ಸೌಲಭ್ಯಗಳನ್ನು ಪಡ್ಕೋಳಕ್ಕೆ ಸಾಧ್ಯ ಇಲ್ಲ ಆದ್ದರಿಂದ ಅಲೆಮಾರಿ ಸಮಾಜಕ್ಕೆ ನೀವು ಪ್ರತ್ಯೇಕ ಶೇಕಡ ಒಂದರಷ್ಟು ಮೀಸಲಾತಿ ಕೊಡಬೇಕು ಒಂದನೇದು ಎರಡನೇದು ಎಸ್ ಪಿ ಎಸ್ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಪರಿಶಿಷ್ಟ ಜಾತಿಯ ವಿಶೇಷ ಘಟಕದ ಯೋಜನೆಯ ಹಣವನ್ನು ಸರ್ಕಾರಗಳು ಬಿ ಜೆ ಪಿ ಕಾಂಗ್ರೆಸ್ ಎರಡೂ ಕೂಡ ದುರುಪಯೋಗ ಮಾಡ್ಕೊಂಡಿದ್ದಾವೆ ಜಾತಿಗಳ ಹಣವನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಪರಿಷ್ಟ ಜಾತಿಯ ಹಣವನ್ನು ಪರಿಷ್ಟ ಜಾತಿಗೆ ಅವರ ಅಭಿವೃದ್ಧಿಗೆ ಬಳಸಬೇಕಾದಂಥ ಹಣ ಏನಿದೆ ಒಂಬತ್ತು ವರ್ಷಗಳಲ್ಲಿ ಎರಡು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ ಎರಡು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ರಸ್ತೆಗೆ ಬಳಸಿದ್ದಾರೆ ಮೇಲ್ಸೇತುವೆ ಬಳಸಿದ್ದಾರೆ ಡ್ಯಾಮ್ಗಳಿಗೆ ಬಳಸಿದ್ದಾರೆ ಕಟ್ಟಡ ನಿರ್ಮಾಣಕ್ಕೆ ಬಳಸಿದ್ದಾರೆ ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಹೇಳ್ಕೊಂಡಂಥ ಸಿದ್ದರಾಮಯ್ಯ ಸಾಹೇಬರು ಅವ್ರ ಬಗ್ಗೆ ಭಾಳ ಗೌರವವನ್ನು ಇಟ್ಕೊಂಡಿದ್ದೀವಿ ಅವರೂ ಕೂಡ ಪರಿಷ್ಠ ಜಾತಿ ಹಣವನ್ನು ಅವರು ಮೂರು ವರ್ಷದಲ್ಲಿ ಮೂವತ್ತೊಂದು ಸಾವಿರ ಕೋಟಿ ಹಣವನ್ನು ಐದು ಗ್ಯಾರಂಟಿಗಳಿಗೆ ಬಳಸಿದ್ದಾರೆ ಜಾತಿ ಹಣವನ್ನು ಇದು ಸರಿಯಲ್ಲ ಈ ಕ್ರಮ ನೀವೇನಾದರೂ ಎರಡು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ ಪರಿಷ್ಠ ಅವರ ಅಭಿವೃದ್ಧಿ ಬಳಸಿದ್ರೆ ಪ್ರತಿ ಮನೆ ಮನೆಯಲ್ಲಿ ವಿದ್ಯಾವಂತರು ಇರ್ತಾ ಇದ್ರು ಎಲ್ಲರಿಗೂ ಮನೆ ಕಟ್ಸಿ ಎಲ್ಲರಿಗೂ ಉದ್ಯೋಗ ಕೊಡ್ಬೋದಾಯಿತು ಈ ಸಮಾಜವನ್ನು ಇನ್ನೆಷ್ಟು ವರ್ಷಗಳು ಇಡ್ತೀರಿ ಬೀದಿಲಿ ಇಡ್ತೀರಿ ಅಂತೇಳಿ ಮನವಿ ಮಾಡೋದ್ರ ಜೊತೆಗೆ ನಾವು ತಾರೀಕು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡೋದ್ರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕಳಿಸ್ತೇವೆ ಆ ಹೋರಾಟ ಅಲೆಮಾರಿಗಳಿಗೆ ನ್ಯಾಯ ಸಿಗಬೇಕು ಎಸ್ ಸಿ ಎಸ್ ಪಿ ದುಡ್ಡು ಎಷ್ಟು ಬಳಸ್ಕೊಂಡಿದ್ದೀರಿ ಪರಿಷ್ಠ ಜಾತಿಯವರು ವಾಪಸ್ ಕೊಟ್ಟು ಅವ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಈ ಹೋರಾಟ ಆ ಒಂದು ನಿರ್ಣಯ ಇವತ್ತು ಕೈಗೊಂಡಿದ್ದೇವೆ ಈ ನಿರ್ಣಯವನ್ನು ಎಲ್ಲ ಜಿಲ್ಲಾಧ್ಯಕ್ಷರುಗಳು ವಿಭಾಗೀಯ ಅಧ್ಯಕ್ಷಗಳು ಎಲ್ಲನೂ ಕೂಡ ಒಪ್ಪಿಗೆ ಕೊಟ್ಟು ಮತ್ತು ಎಲ್ಲ ತಾಲೂಕು ಅಧ್ಯಕ್ಷಗಳು ಎಲ್ಲನೂ ಭಾಗವಹಿಸುವತ್ತು ನಾವು ಇಡೀ ದಿನ ಕಾರ್ಯಕ್ರಮವನ್ನು ಮಾಡಿ ಹದಿನೈದನೇ ತಾರೀಕು ಇಡೀ ರಾಜ್ಯಾದ್ಯಂತ ಅಲೆಮಾರಿಗಳ ಪರವಾಗಿ ಮತ್ತು ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಹಣ ದುರುಪಯೋಗ ವಿಚಾರದಲ್ಲಿ ಹೋರಾಟವನ್ನು ಮಾಡ್ತೇವೆ ಜೊತೆಗೆ ಇನ್ನು ಅತ್ಯಂತ ಮುಖ್ಯವಾದ ವಿಷಯ ಅಂದರೆ ಏನು ಕಳೆದ ಮೂವತ್ತೈದು ವರ್ಷಗಳಿಂದ ಒಳ ಹೋರಾಟ ನಡೆದಂಥ ಸಂದರ್ಭದಲ್ಲಿ ಈ ನೂರೊಂದು ಪರಿಷ್ಠ ಜಾತಿ ಸಮಾಜದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಆಗಿದ್ದಾವೆ ರಾಜಕೀಯ ಪಕ್ಷಗಳು ಅವರು ಒಡೆದಿದ್ದಾವೆ ಒಡೆದು ಅವರು ಉಪಯೋಗ ಪಡ್ಕೊಳ್ಳೋಕ್ಕೆ ಮಾಡಿದಾರೆ ಆದ್ದರಿಂದ ಈಗ ಒಳ ಮೀಸಲಾತಿ ವರ್ಗೀಕರಣ ಆಗಿದೆ ನಿಮ್ಮ ನಿಮ್ಮ ಪಾಲನ್ನು ನೀವು ಉಪಯೋಗ ಮಾಡ್ಕೊಳ್ಳಿ ನಿಮ್ಮ ನಿಮ್ಮ ಪಾಲನ್ನು ಪಳಿಸ್ಕೊಳ್ಳಿ ಆದರೆ ಎಲ್ಲರೂ ಒಟ್ಟಾಗಬೇಕಾಗಿದೆ ಐಕ್ಯತೆಯಿಂದ ಒಟ್ಟಾಗಬೇಕಾಗಿದೆ ಆ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ಸಾಕಾರಗೊಳಿಸಬೇಕಾಗಿದೆ ಮನುವಾದಿಗಳ ಮುನುವಾದಿಗಳ ಅವ್ರ ಹುನ್ನಾರವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮನುವಾದಿಗಳ ಕುತಂತ್ರವನ್ನು ಮನನ ಮಾಡಿ ನೀವು ಮುಖ್ಯವಾಹಿನಿಗೆ ಹೋಗ್ಬೇಕಾದ್ರೆ ಎಸ್ ಸಿ ಎಸ್ ಟಿ ಓ ಬಿ ಸಿ ಧಾರ್ಮಿಕ ಅಲ್ಪಸಂಖ್ಯಾತರು ಒಟ್ಟಾಗಬೇಕು ಈ ಒಟ್ಟಾಗೋದಕ್ಕೆ ರಾಜ್ಯಾದ್ಯಂತ ನಾವು ಒಂದು ವರ್ಷಗಳ ಕಾಲ ಪರಿಷ್ಠ ಜಾತಿಗಳ ಐಕ್ಯತ ಜಾಗೃತಿ ಸಮಾವೇಶಗಳನ್ನು ಪ್ರತಿ ತಾಲೂಕು ಕೇಂದ್ರದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ವರ್ಷಗಳ ಕಾಲ ಮಾಡ್ತೇವೆ ಆ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ ಇವ್ರನ್ನ ಜೋಡಿಸುವಂಥ ಕೆಲಸ ಬಾಬಾ ಸಾಹೇಬರು ಒಂದಾಗಬೇಕು ನೀವೆಲ್ಲನೂ ಕೂಡ ಭಾರತದಲ್ಲಿರ್ತಕ್ಕಂಥ ಶೇಕಡ ಎಂಬತ್ತೈದರಷ್ಟು ಇರ್ತಕ್ಕಂಥ ಎಸ್ ಸಿ ಎಸ್ ಟಿ ಒ ಬಿ ಸಿ ಧಾರ್ಮಿಕ ಅಲ್ಪಸಂಖ್ಯಾತರು ನೀವು ಒಂದಾಗಬೇಕು ಮತ್ತು ಈ ದೇಶದ ಅಧಿಕಾರ ಕೂಲಿ ಕಾರ್ಮಿಕರ ಕೈಗೆ ಬರಬೇಕು ಯುವಕರ ಕೈಗೆ ಬರಬೇಕು ವೈಚಾರಿಕ ನೆಲೆಯಲ್ಲಿ ನಿಂತಬೇಕು ಈ ದೇಶ ಬುದ್ಧನ ನಾಡಾಗಬೇಕು ಯುದ್ಧ ಬೇಡ ಬುದ್ಧ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಕ್ರಮಿಸಬೇಕಾಗಿದೆ ಆದ್ದರಿಂದ ಈ ದೇಶವನ್ನು ನುಡಿಸ್ತಂಥ ಜನ ಈ ದೇಶಕ್ಕೆ ಅನ್ನವಂತ ಕೊಟ್ಟಂಥ ಜನ ಈ ದೇಶಕ್ಕೆ ಮಾರ್ಗದರ್ಶನ ಕೊಟ್ಟಂಥ ಜನ ಈ ದೇಶದ ಶ್ರಮಜೀವಿಗಳಾದಂಥ ಜನ ಈ ದೇಶವನ್ನು ಆಳ್ಬೇಕಾದ್ರೆ ರೈತರು ಆಳಬೇಕು ಮಹಿಳೆಯರು ಆಳಬೇಕು ಯುವಕರು ಆಳಬೇಕು ಆ ಮೂಲಕ ಪಟ್ಟಭದ್ರ ಹಿತಾಶಕ್ತಿಗಳು ಏನು ವಿಧಾನಸೌಧದಲ್ಲಿ ಏನು ಪಾರ್ಲಿಮೆಂಟಲ್ಲಿ ಪಟ್ಟಬದ್ಧ ಹಿತಾಶಕ್ತಿಗಳು ಮಹಿಳಾ ವಿರೋಧಿಗಳು ಇದು ಬಡವರ ವಿರೋಧಿಗಳು ದುರ್ಬಲ ವಿರೋಧಿಗಳು ಏನಿದ್ದಾರೆ ಅವರೆಲ್ಲನೂ ಕೂಡ ಇಳಿಸುವಂಥ ಕೆಲಸಗಳನ್ನು ಮಾಡಬೇಕು ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಆರ್ ಪಿ ಐ ಬಿ ಮತ್ತು ಇತರೆ ಸಮಾನ ಮನಸ್ಕ ಪಕ್ಷಗಳು ಎಲ್ಲನೂ ಕೂಡ ಒಟ್ಟಾಗಿ ನಾವು ವಿಧಾನಸೌಧಕ್ಕೆ ಹೋಗಬೇಕಾಗಿದೆ ಆ ಮೂಲಕ ಮತ ಜಾಗೃತಿ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಬೇಕು ಬೂತ್ ಮಟ್ಟಗಳಿಂದ ನೀವು ಮತ ಜಾಗೃತಿಯನ್ನು ಮಾಡೋದ್ರ ಮೂಲಕ ಈ ದೇಶವನ್ನು ಆಳೋದಕ್ಕೆ ನೀವು ಮುಂದಾಗಬೇಕು ಅನ್ನೋ ಕರೆಯನ್ನು ಕೊಡೋದ್ರ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೇವೆ ಈ ಮುಂದೆ ರಾಜಕೀಯ ಹೋರಾಟ ಪೌರು ಹಿಡಿಯೋ ಅಂಥ ಹೋರಾಟ ಅಧಿಕಾರ ಹಿಡಿಯೋ ಅಂಥ ಹೋರಾಟ ಮಾಡಬೇಕು ಅದಕ್ಕೋಸ್ಕರ ಐಕ್ಯತೆ ಆಗಬೇಕು ಅನ್ನೋ ಒಂದು ಕರೆಯನ್ನು ಇವತ್ತು ಇಡೀ ದಿನ ಸಭೆಯನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದೆ